ಮೊಬೈಲ್ ನೆಟ್ವರ್ಕ್ ಟವರ್ ನಿರ್ಮಾಣದ ಕೆಲಸವನ್ನ ತೆರವುಗೊಳಿಸುವಂತೆ ಸಾರ್ವಜನಿಕರ ಒತ್ತಾಯ. ಎಎಸ್ಎಸ್ ನ್ಯೂಸ್ಗೆ ಸ್ವಾಗತ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದಲ್ಲಿ ವೆಂಕಟೇಶ್ವರ ಬಡಾವಣೆ ವಾರ್ಡ್ ನಂಬರ್ ಹದಿನೇಳರಲ್ಲಿ ಮೊಬೈಲ್ ನೆಟ್ವರ್ಕ್ ಟವರ್ ಅನ್ನ ನಾರಾಯಣಸ್ವಾಮಿ ಮನೆಯ ಮೇಲೆ ನಿರ್ಮಾಣ ಸ್ಥಳೀಯರ ಆಕ್ರೋಶ. ಈಗಾಗಲೇ ಪವನ್ ಆಸ್ಪತ್ರೆಯ ಪಕ್ಕದಲ್ಲಿ ಒಂದು ಮೊಬೈಲ್ ಟವರ್ ಅನ್ನ ನಿರ್ಮಾಣ ಮಾಡಿದ್ದು, ಅದರ ಪಕ್ಕದಲ್ಲಿ ಮೂವತ್ತು ಮೀಟರ್ ಅಂತರದಲ್ಲಿ ನಾರಾಯಣಸ್ವಾಮಿಯವರ ಮನೆಯ ಮೇಲೆ ಮತ್ತೊಂದು ಮೊಬೈಲ್ ನೆಟ್ವರ್ಕ್ ಟವರ್ ಅನ್ನ ಖಾಸಗಿ ಸಂಸ್ಥೆಯೊಂದು ನಿರ್ಮಾಣ ಕಾಮಗಾರಿ ಮಾಡುತ್ತಿದೆ. ಈ ವಿಚಾರವಾಗಿ ಸ್ಥಳೀಯರು ಮಾತನಾಡಿ, ಈಗಾಗಲೇ ಒಂದು ಟವರ್ ಇದ್ದು ಅದರ ಪಕ್ಕದಲ್ಲಿ ಮತ್ತೊಂದು ಟವರ್ ಅನ್ನ ನಿರ್ಮಾಣ ಮಾಡುತ್ತಿದ್ದಾರೆ. ಅದರ ಬಗ್ಗೆ ಪುರಸಭೆ ಅಧಿಕಾರಿಗಳಿಗೆ ದೂರು ನೀಡಿದ್ರೂ ಸಹ ಯಾವುದೇ ಕ್ರಮ ಕೈಗೊಂಡಿಲ್ಲ. ನಮ್ಮ ಬಡಾವಣೆಯಲ್ಲಿ ವೃದ್ಧರು, ಸಣ್ಣ ಸಣ್ಣ ಮಕ್ಕಳು, ಶುಗರ್ ಪೇಷಂಟ್ಸ್ ಹಾಗೂ ಶಾಲೆಯೂ ಸಹ ಇದ್ದು ರೇಡಿಯೇಷನ್ನಿಂದ ತುಂಬಾ ಅನಾನುಕೂಲಗಳಾಗುತ್ತಿದ್ದು ಮುಂದಿನ ದಿನಗಳಲ್ಲಿ ನಾವು ತುಂಬಾ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತೆ. ಇದನ್ನು ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ತೆರವುಗೊಳಿಸಬೇಕೆಂದು ಹೇಳಿದರು. ವರದಿ ಅರುಣ್ ಕುಮಾರ್, ಎಚ್ಎಂ, ಎಎಸ್ಎಸ್ ನ್ಯೂಸ್.
ನನ್ನ ಹೆಸರು ಚೈತ್ರ ಅಂತ. ನಾನು ಶ್ರೀನಿವಾಸಪುರದ ವೆಂಕಟೇಶ್ವರ ಬಡಾವಣೆಯ ವಾರ್ಡ್ ನಂಬರ್ ಹದಿನೇಳು ಅನ್ನೋದರಲ್ಲಿ ವಾಸವಾಗಿದ್ದೇನೆ. ನನಗೆ ಒಂದು ಹಾಲ್ಕುಪ್ಪ ಶ್ರೀನಿವಾಸ ನಾರಾಯಣ ಸ್ವಾಮಿ ಅನ್ನೋರ ಮನೆಯಿಂದ ತೊಂದರೆ ಆಗ್ತಾ ಇದೆ. ಅವರು ಟವರ್ ಹಾಕ್ತಾ ಇದ್ದಾರೆ ಮನೆ ಮೇಲೆ. ನಾನು ವೆಂಕಟೇಶ್ವರ ಬಡಾವಣೆಯಲ್ಲಿರೋದಕ್ಕಿಂತ ಅಲ್ಲಿ ಟವರ್ ಆಗ್ತಾ ಇರೋದಕ್ಕಿಂತ ನನಗೆ ಭಯ ಆಗ್ತಾ ಇದೆ, ನನಗೆ ತೊಂದರೆ ಆಗ್ತಾ ಇದೆ ಅಂದ್ಬಿಟ್ಟು ಎಲ್ಲರ ಅನಾರೋ ಆರೋಗ್ಯದ ಮೇಲೆ ಏರುಪೇರಾಗುತ್ತೆ. ಅದಕ್ಕೋಸ್ಕರ ನಾನು ನಿಮ್ಮ ಹತ್ರ ಕೇಳ್ಕೊತಾ ಇರೋದು, ಚಿಕ್ಕ ಮಕ್ಕಳು ಎಲ್ಲ ಎಲ್ಲರೂ ಇದ್ದಾರೆ, ಅದಕ್ಕೆ ರೇಡಿಯೇಷನ್ನು ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು ಅದನ್ನು ನಿಲ್ಲಿಸಬೇಕಾಗಿ ವಿನಂತಿ ಕೇಳ್ಕೊಳ್ಳುತ್ತಾ ಇದ್ದೀನಿ.
ನನ್ನ ಹೆಸರು ನಾರಾಯಣ ಸ್ವಾಮಿ ಅಂತ. ನಾವು ಇದೇ ವಾರ್ಡಲ್ಲಿ ಇದೇ ರೋಡಲ್ಲಿ ನಾವು ಜ ಮನೆ ಇದೆ. ಇಲ್ಲಿ ಸುಮಾರು ನಿನ್ನೆನಿಂದ ಬಂದು ನಿನ್ನೆ ನಮ್ಮ ನಾವು ಅಧ್ಯಕ್ಷರಿಗೂ ಮುನ್ಸಿಪಾಲ್ಟಿ ಅಧ್ಯಕ್ಷರಿಗೂ ಮತ್ತು ಮುಖ್ಯಾಧಿಕಾರಿಗಳಿಗೆಲ್ಲ ತಿಳಿಸಿದ್ದೀವಿ. ಅಧ್ಯಕ್ಷರು ಬಂದು ನೋಡ್ಕೊಂಡು ಹೋದರು. ಅದ್ರ ಬಗ್ಗೆ ಏನು ಒಂದು ಚೂರು ನಮಗೆ ಮಾನ್ಯತೆ ಮಾನ್ಯತೆ ಇಲ್ಲ. ಇವಾಗ ತಿರುಗಿ ನಾವು ತಿರುಗಿ ಇವತ್ತು ಹೋಗಿ ನಮ್ಮ ಮುಖ್ಯಾಧಿಕಾರಿಗಳಿಗೆ ಪುರ- ಪುರಸಭೆಯಲ್ಲಿ ತಿಳಿಸಿದ್ದೀವಿ. ಆಯಿತು, ಅದೇನೋ ಮಾಡಿ ನೋಡ್ತೀನಿ ಅಂತ ಒಂದು ಭರವಸೆ ಕೊಟ್ಟಿದ್ದಾರೆ. ಅದು ಮುಂದೆ ಯಾವ ರೀತಿ ಆಗುತ್ತೆ ಏನು ಅಂತ ಗೊತ್ತಿಲ್ಲ. ಇಲ್ಲಿ ಈ ವಾರ್ಡಲ್ಲಿ ಇರೋರು ವೃದ್ಧಾಪರು ಅವರು ಇವರು ಜಾಸ್ತಿ ಇದ್ದಾರೆ, ಎಲ್ಲ ಶುಗರ್ ಪೇಷಂಟ್ಗಳು ಜಾಸ್ತಿ ಇದ್ದಾರೆ. ಅದರಿಂದ ಅವ್ರಿಗೆ ತೊಂದರೆ ಆಗುತ್ತೆ, ಯಾರಿಗೂ ಬೇಡ, ಇದು ನಮ್ಗೆ ಅವಶ್ಯಕತೆ ಇಲ್ಲ ಅಂತ ನಾವು ಮುಖ್ಯವಾಗಿ ಅವ್ರಿಗೆ ಹೇಳಿದ್ದೀವಿ. ಯಾರೂ ಅದು ಸ್ಪಂದಿಸ್ತಾ ಇಲ್ಲ. ಏನು ಮಾಡಬೇಕು, ಅದನ್ನ ಯಾವ ರೀತಿ ಏನು ಮಾಡಬೇಕು ಅಂತ ನಮ್ಗೆ ಯಾರೂ ಅದರಲ್ಲಿ ಅದ್ರ ಬಗ್ಗೆ ಯೋಚನೆನೂ ಮಾಡಿಲ್ಲ, ನಮ್ಗೆ ತಿಳಿಸಲೂ ಇಲ್ಲ. ಇದರಿಂದ ಅದು ಹಾಂ ಅದು ಬೇಡ ಅನ್ನೋದು ನಮ್ಮಿದು, ಅದು ರದ್ದು ಮಾಡಬೇಕು. ಅದು ಕ್ಯಾನ್ಸಲ್ ಮಾಡಿ ರದ್ದು ಮಾಡಿದ್ರೆ ಸಾಕು ನಮ್ಗೆ.
ಮುನ್ಸಿಪಲ್ ಆಫೀಸ್ಗೆ
ಏಳನೇ ತಾರೀಕು ಕೊಟ್ಟಿರೋದು, ಶುಕ್ರವಾರ ಶುಕ್ರವಾರ
ಶುಕ್ರವಾರ.
ಇದುವರೆಗೂ ಯಾವುದು ರೆಸ್ಪಾನ್ಸ್
ಇಲ್ಲ.
ನನ್ನ ಹೆಸರು ಶ್ರೀನಾಥ್ ಅಂತ, ಸನ್ ಆಫ್ ಪುರುಷೋತ್ತಮಯ್ಯ, ವೆಂಕಟೇಶ್ವರ ಬಡಾವಣೆ, ಸಿ ಎ ಸ್ಕೂಲ್ ಹತ್ತಿರ, ವಾರ್ಡ್ ನಂಬರ್ ಹದಿನೇಳು.
ವಾರ್ಡ್ ನಂಬರ್ ಹದಿನೇಳು.
ಆಲ್ರೆಡಿ ಪವನ್ ನರ್ಸಿಂಗ್ ಹೋಮಲ್ಲಿ ಟವರ್ ಇತ್ತು. ಮತ್ತೆ ಇನ್ನೊಂದು ಟವರ್ಗೆ ನಮಗೆ ನಮ್ಮ ಗಮನಕ್ಕೆ ಬರ್ದಿರ ಟವರ್ಗೆ ಇನ್ಸ್ಟಲೇಷನ್ ಮಾಡೋದಕ್ಕೆ ರ- ಗಣ್ಯ ವ್ಯಕ್ತಿಗಳು ಮತ್ತು ದೊಡ್ಡ ದೊಡ್ಡವರು ಸೇರಿ ಮಾಡ್ತಾ ಇದ್ದಾರೆ. ಇಲ್ಲಿ ತೊಂದರೆ ಆಗತ್ತೆ ಅಂತ ಅಂದ್ಬಿಟ್ಟು, ಸ್ಕೂಲ್ ಇದೆ, ಮಕ್ಕಳಿದ್ದಾರೆ, ಇನ್ನೊಬ್ರು ಇದ್ದಾರೆ, ವೃದ್ಧ ವೃದ್ಧರಿದ್ದಾರೆ, ಇವ್ರಿಗೆಲ್ಲ ತೊಂದರೆ ಆಗುತ್ತೆ, ನಾವು ಮಾಡದೆ ಮಾಡಬೇಡಿ ಅಂತ ಅಂದ್ಬಿಟ್ಟು ಅರ್ಜಿ ಕೊಟ್ಟಿದ್ರು ಕೂಡ ಕಿವಿಗೆ ಹಾಕೊಂತೀರಾ ಅವ್ರ ಕೆಲಸ ಅವ್ರು ಮಾಡ್ಕೊತಾ ಇದ್ದಾರೆ. ನಿನ್ನೆ ರಾತ್ರಿ ಒಂದು ಗಂಟೆ ತನಕ ಕೆಲಸ ಮಾಡಿದ್ದಾರೆ. ಮಕ್ಕಳು ಎಕ್ಸಾಮ್ಸ್ ಟೈಮು ಓದ್ತಾ ಇದ್ದಾರೆ, ಅವ್ರು ಡಿಸ್ಟರ್ಬ್ ಆಗುತ್ತೆ ಅಂತ ಒಂದು ಸೆನ್ಸ್ ಕೂಡ ಇಲ್ಲ ಅವ್ರಿಗೆ. ಅಷ್ಟು ಇದ್ರಾಗಿ ಹನ್ನೆರಡು ಗಂಟೆ ತನಕ ಕೆಲಸ ಮಾಡಿದ್ದಾರೆ, ಒಂದು ಗಂಟೆ ತನಕ ಕೆಲಸ ಮಾಡಿದ್ದಾರೆ. ನಾಯ್ಸ್ ಪೊಲ್ಯೂಷನ್ ಆಗುತ್ತೆ ಅನ್ನೋ ಒಂದು ಪರಿಜ್ಞಾನನೇ ಇಲ್ಲ ಅವ್ರಿಗೆ. ಕೆಲಸ ಮುಗಿಸ್ಬಿಡ್ಬೇಕು, ಹೊಟ್ಟೋಗ್ಬೇಕು. ಆ ಅರ್ಜಿ ಕೊಟ್ಟಿದ್ದೀವಿ, ನಿಲ್ಸಿ ಅಂತ ಹೇಳಿದ್ರೆ ಇಪ್ಪತ್ತು ಪೈಸೆ ಪೇಪರಲ್ಲಿ ನಾವು ನೀವು ಕೊಟ್ಟಿರೋ ಅರ್ಜಿ ಏನು ಕೆಲಸ ಮಾಡುತ್ತೆ ಅಂತ ಹೇಳ್ತಾರೆ ಅವರು. ಈ ಇದು ನಮ್ಮ ಸಮಸ್ಯೆ. ನಮಗೆ ಇಲ್ಲಿ ಟವರ್ ಬೇಡ, ನಾವು ಅರ್ಜಿ ಕೊಟ್ಟಿದ್ದೀವಿ, ನಿಲ್ಸಿ ಅಂತ ಅಂದ್ಬಿಟ್ಟು ಕೇಳ್ಕೊಂತಾ ಇದ್ದೀವಿ. ಮುನ್ಸಿಪಲ್
ಯಾರನ್ನ ಕೇಳಿದ ಯಾರನ್ನ ಕೇಳಿದ್ದೀರಾ ಏನು?
ಅರ್ಜಿ ಎಲ್ಲಿ
ಚೀಫ್
ಅರ್ಜಿ ಮುನ್ಸಿಪಲ್
ಕೊಟ್ಟಿದ್ರಿ, ಯಾವ ಟವರ್ ಅದು?
ಆಫೀಸರ್, ಮುನ್ಸಿಪಲ್ ಆಫೀಸ್ ಮುಖ್ಯ ಅಧಿಕಾರಿಗಳಿಗೆ.
ಮುನ್ಸಿಪಲ್ ಆಫೀಸಲ್ಲಿ ಅರ್ಜಿ ಕೊಟ್ಟಿದ್ದೀವಿ. ಮತ್ತೆ ಅಧಿಕ- ಮುಖ್ಯ ಅಧಿಕಾರಿಗಳಿಗೆ ಅರ್ಜಿ ಮುಖಾಂತರ ಎಲ್ಲರದ್ದು ಸಹಿಗಳು ಹಾಕ್ಬಿಟ್ಟು ಕೊರಿಯರ್ ಮಾಡಿದ್ದೀವಿ. ಡಿ ಸಿ ಆಫೀಸ್ಗೆ ಕೊಟ್ಟಿದ್ದೀವಿ.
ಮುನ್ಸಿಪಲ್ ಆಫೀಸ್ ಸಂಬಂಧ
ಅನಿಸ್ತಾ ಇಲ್ಲ, ಯಾರು ಬರ್ಸ್ತಾ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಯಾರು ಹರಿಸ್ತಾ ಇಲ್ಲ.
ಬರ್ತಾರೆ, ನೋಡ್ಕೊಂತಾರೆ, ಹೋಗ್ತಾ ಇದ್ದಾರೆ ಅಷ್ಟೇ ಹೊರತೆ ಕಾರ್ಯ ಕೆಲಸ ನಿಲ್ಲಿಸಿ ಅಂತ ಏನು.
ಅದ್ರ ಬಗ್ಗೆ ಹಾಂ ಹೋಗ್ತಾ ಇದ್ದಾರೆ ಅಷ್ಟೇ. ಅಷ್ಟು ಬಿಟ್ಟು ಅದ್ರ ಬಗ್ಗೆ ಏನು ಒಂದು ಒಂದು ನಿಮಿಷನೂ ಅವರು ಕಾಳಜಿ ಇಲ್ಲ ಅವ್ರಿಗೆ.
ಮುನ್ಸಿಪಲ್ ಆಫೀಸು ಅಧ್ಯಕ್ಷ ಏನು ಹೇಳಿದ್ರು?
ಮುನ್ಸಿಪಲ್ ಆಫೀಸ್ ಅಧ್ಯಕ್ಷರು ಬಂದ್ರು, ಹೊಟ್ಟೋದ್ರು ಅಷ್ಟೇ.
ಆ, ಅಧ್ಯಕ್ಷರು ಬಂದಿದ್ರು.
ಹೊಟ್ಟೋದ್ರು ಅಷ್ಟೇ. ಬಂದರು ಹೊಟ್ಟೋದ್ರು, ಬಂದು ನೋಡ್ಕೊಂಡು ಹೋದರು.
ಬಂದ್ರು, ಹೊಟ್ಟೋದ್ರು.
ಈಗ ತಮ್ಮ ಬೇಡಿಕೆ ಏನು ಸರ್?
ಸರ್, ಇಲ್ಲಿ ಟವರ್ ಬೇಡ ಅಂತಾನೆ ನಮ್ಮ ಟವರ್ ಅನಿಸಿಕೆ ಇಲ್ಲ, ಬೇಡವೇ ಬೇಡ ನಮಗೆ.
ಇಲ್ಲಿ ತಾವು ಬೇಡ ಅಂತ ನಮ್ಮ ಅನಿಸಿಕೆ.
ಆಲ್ರೆಡಿ ಇದೆ, ಅದರಿಂದನೇ ರೇಡಿಯೇಷನ್ಸ್ ಜಾಸ್ತಿ ನಮಗೆ. ಮತ್ತೆ ಇನ್ನೊಂದು ಟವರ್ ಇಟ್ಕೊಂಡು ರೇಡಿಯೇಷನ್ ಇಟ್ಕೊಂಡು ನಾವೇನ್ ಮಾಡೋಣ? ಮಕ್ಳಿಗೆ ತೊಂದರೆ ಆಗತ್ತೆ, ನಮಗ್ ತೊಂದರೆ ಆಗತ್ತೆ. ನಾಳೆ ದಿವಸ ವಯಸ್ಸಾದವ್ರು ಇದಾರೆ, ಇಪ್ಪತ್ನಾಲ್ಕು ಗಂಟೆ ಹಾಸ್ಪಿಟಲ್ ತಿರ್ಗಾಡೋದಕ್ಕಾಗತ್ತ ನಾವು?
ಈ ವಾರ್ಡಲ್ಲಿ ಎಷ್ಟು ಸಂಸಾರ?